ತಮ್ದು ಜಾಸ್ತಿ ಜನ ಕರ್ದಿಲ್ಲ, ಪ್ರಾರಂಭ ಆಗ್ಬೇಕಂತ ನಾನು ಬಂದು ಎಲ್ಲ ವಿಸಿಟ್ ಮಾಡಿ ಕಮಾನಗರ ಮತ್ತು ಅವರ ಎಲ್ಲ ಟ್ರೀಟ್ಮೆಂಟ್ ಬಂತು. ಇಲ್ಲಿ ಪ್ಲೇಸ್ಮೆಂಟ್ ಕೂಡ ಸಣ್ಣ ಮಾಡಿದೀವಿ. ನಮ್ಮ ಖುಷಿ ಅಂದ್ರೆ ಬಹಳ ದಿವಸದಿಂದ ನಮ್ದು ಔರಾದ್ ಮತ್ತು ಕಮಾನಗರ ತಾಲೂಕಿನಲ್ಲಿ ದೊಡ್ಡ ಪ್ರಾಜೆಕ್ಟ್ ಬರಬೇಕು, ನಮ್ಮ ರೈತರಿಗೆ ಅಥವಾ ಜನರಿಗೆ ಇಲ್ಲಿ ಕೆಲಸ ಸಿಗ್ಬೇಕು, ಒಳ್ಳೆ ಆಗ್ಬೇಕು. ಬಹಳ ದಿನದ ಪ್ರಯತ್ನದಿಂದ ಎರಡ್ ಸಾವಿರ ಎಂಟರಿಂದ ನಾವು ಸತತವಾಗಿ ನಮ್ಮ ಔರಾದ್ ವಿಧಾನಸಭಾ ಮಹಾಜನತಾ ಕೃಪೆದಿಂದ ಮಹಾಜನತಾ ಆಶೀರ್ವಾದ ಮಾಡ್ತಾ ಇದ್ದಾರೆ. ಈ ಕರ್ನಾಟಕದಲ್ಲಿ ಗಡಿ ಬೀದರ್ ಜಿಲ್ಲೆ, ಬೀದರ್ನಲ್ಲಿ ಗಡಿ ಔರಾದ್ ತಾಲೂಕಾ, ಕಮಲನಗರ ತಾಲೂಕಾ, ಪಕ್ಕದಲ್ಲಿ ಮಹಾರಾಷ್ಟ್ರ, ಮುಂದ ತೆಲಂಗಾಣ. ಈ ಭಾಗ ಬಹಳ ಮೋಸ್ಟ್ ಮೋಸ್ಟ್ ವೆರಿ ಬ್ಯಾಕ್ವರ್ಡ್ ತಾಲೂಕಾ ಅದಕ್ಕೂ ನೋಂದಿದೆ ರಂಜುಟಪ್ಪ ವರದಿಯಲ್ಲಿ. ನಮ್ಮೇನ್ ಸಂಕಲ್ಪ ಇತ್ತು ಇದೆ ಈ ಕರ್ನಾಟಕ ರಾಜ್ಯದಲ್ಲಿ ಅಥವಾ ಬೆಂಗಳೂರಿನಲ್ಲಿ ಔರಾದ್ ವಿಧಾನಸಭಾ ಕ್ಷೇತ್ರ ನಂಬರ್ ಒನ್ ಆಗ್ಬೇಕು, ಸರ್ವಾಂಗೀಣ ವಿಕಾಸ ಆಗ್ಬೇಕು, ಎಲ್ಲ ಕೊರತೆ ಪೂರ್ತಿ ಆಗ್ಬೇಕು. ಸತತವಾಗಿ ಪ್ರಯತ್ನ ಮಾಡ್ತಾ ಇದೀವಿ. ಎರಡ್ ಸಾವಿರ ನಾವು ಸೆಕೆಂಡ್ ಚುನಾವ್ ಆದ್ಮೇಲೆ ಹದಿಮೂರು ಹದಿನಾಲ್ಕನಲ್ಲಿ ಔರಾದ್ನಲ್ಲಿ ಹೆಲಿಕಾಪ್ಟರ್ ಕಾರ್ಖಾನೆ ಬರಬೇಕು ಅನ್ನೋ ಪ್ರಯತ್ನ ಮಾಡಿದೀವಿ. ಹದಿಮೂರು ಮುಗಿದ್ಮೇಲೆ ಹದಿನಾಲ್ಕು ಹದಿನಾಲ್ಕನಲ್ಲಿ ಬಟ್ ಸೆಂಟ್ರಲ್ ಸರ್ಕಾರ ಇದ್ದಿಲ್ಲ, ನಾನು ಬಹಳ ಪ್ರಯತ್ನ ಮಾಡಿದೀವಿ. ಆದ್ರೆ ಕೂಡ ಹೆಲಿಕಾಪ್ಟರ್ ಕಾರ್ಖಾನೆ ಇಲ್ಲಿ ಬಂದಿಲ್ಲ. ತುಮಕೂರು ಹೊತ್ತು ನಾವು ಬಹಳ ಪ್ರಯತ್ನ ಮಾಡಿದೀವಿ, ಲ್ಯಾಂಡ್ ಎಲ್ಲ ಮಾಡಿದೀವಿ, ಬಟ್ ನಾವು ಪ್ರಯತ್ನಕ್ಕೆ ಫಲ ಸಿಕ್ಕಿಲ್ಲ. ಈ ಟೈಮ್ನಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು, ತುಮಕೂರಿನಲ್ಲಿ ಹೆಲಿಕಾಪ್ಟರ್ ಕಾರ್ಖಾನೆ ಹೋಯ್ತು. ಆದ್ಮೇಲೆ ನಾನು ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಇಲ್ಲಿ ಬಾರ್ಡರ್ ತಾಲೂಕಾಗೆ ಬ್ಯಾಕ್ವರ್ಡ್ ತಾಲೂಕಾಗೆ ದೊಡ್ಡ ಪ್ರಾಜೆಕ್ಟ್ ಬರಬೇಕು. ದೊಡ್ಡ ಪ್ರಾಜೆಕ್ಟ್ ಬಂದ್ರೆ ನಮ್ಮ ಔರಾದು ವಿಧಾನಸಭಾ ಕ್ಷೇತ್ರ ಕಮಾನಗಳಲ್ಲಿ ಪೂರ್ಣ ಅಭಿವೃದ್ಧಿ ಆಗತ್ತೆ. ಈ ಸಂಕಲ್ಪ ಹಿಂದೆ ನಾವು ಎರಡ್ ಸಾವಿರ ಆಫೀಸ್ ಹದಿನೆಂಟನಲ್ಲಿ ಜನತಾ ಅವರು ಆಯ್ಕೆ ಮಾಡಿದ್ರು, ಆಶೀರ್ವಾದ ಮಾಡಿದ್ರು. ಥರ್ಡ್ ಟೈಮ್ ಆಯ್ಕೆ ಆದ್ಮೇಲೆ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂತು. ದೇಶದ ಹೆಮ್ಮೆ ಪ್ರಧಾನಮಂತ್ರಿ ಅವರು ಹದಿನಾರರಲ್ಲಿ ಶಪಥ ಆದ್ಮೇಲೆ ನಮ್ಮ ದೇಶದ ಅಭಿವೃದ್ಧಿ, ಪ್ರಗತಿ, ವಿಕಾಸ್ ಜೋರಿನಲ್ಲಿ ನಡೀತಾ ಇದೆ. ಈ ಸಮಯದಲ್ಲಿ ಹತ್ತೊಂಬತ್ತು ಇಪ್ಪತ್ತಿನಲ್ಲಿ ನಾವು ಈ ಟೈಮ್ನಲ್ಲಿ ಕೇಂದ್ರ ಮಂತ್ರಿ ಪಿಯೂಷ್ ಗೋಯಲ್ ಇತ್ತು, ಪವರ್ ಮಿನಿಸ್ಟರ್. ಅವರು ಮಹಾರಾಷ್ಟ್ರದ ಬಿಲಾಂಗ್ ಮಹಾರಾಷ್ಟ್ರ, ನಮ್ಮ ಪರಿಚಯ ಇತ್ತು. ನಾವು ಹತ್ರ ಹೋಗಿ, ಸರ್ ನಾವು ಹದಿಮೂರು ಹದಿನಾಲ್ಕಲ್ಲಿ ಮಾಡಬೇಕಿತ್ತು, ಬಟ್ ನಮ್ದು ಹೆಲಿಕಾಪ್ಟರ್ ಕಾರ್ಯಕ್ರಮ ಬಂದಿಲ್ಲ. ನಮ್ಮ ಏನ್ ತಾವು ಮಾಡಬಹುದು, ನಮ್ಮ ತಾಲೂಕಿಗೆ ಏನು ತಾವು ಕೊಡಬಹುದು, ಆಮೇಲೆ ಇಲ್ಲಿ ಇಂಡಸ್ಟ್ರಿ ಮಾಡ್ಬೇಕು ಅಂದ್ರೆ ಅವ್ರು ಡಿಸೈಡ್ ಆದ್ಮೇಲೆ ನಾವು ಹೇಳ್ತಾ ಇದೀವಿ. ಇಲ್ಲಾಂದ್ರೆ ನಾವು ರೈತರು, ನಮ್ದು ಬಿ ಜಮೀನು ಅವ, ಹೀಗಾಗಿ ನಾವು ಬಿ ಎಲ್ಲಿ ನಮ್ಮ ಎಲ್ಲ ಇಲ್ಲಿ ನೆಂಟರು ಅವ, ತಾಂಡ ನಮ್ದೇ ತಾಂಡ ಇಲ್ಲ, ಅವ್ರ ಜಮೀನು ಹೋಗಿದೆ ಇಲ್ಲಿ. ಅದಕ್ಕಾಗಿ ಈಗಿಂತ ಜಾಸ್ತಿ ಆಗ್ತಾ ಇದೆ. ಅವರು ಅವರೇಜ್ ಮಾಡಿ ಅವ್ರ ಸ್ವಂತ ಮನೆ ಕೊಡ್ತಾ ಇದ್ದಾರೆ. नहीं नहीं वही मैं आ, तो बोला बोला हूं, मैं तो बाहर के लोगों को आने देने वाला नहीं, हमारे लोगों को बोला हूं, हम प्यार से तीन बार समझाएंगे, चौथी बार यहाँ के बैठ जाएंगे।
सर, उनके पास तो डाटा रहता है सर, क्योंकि अग्रीमेंट करता लिए सर।
नहीं नहीं उनको हम बोला है पहले फर्स्ट ग्राम पंचायत चिमेगांव को प्रधान ने अगर टेक्निकल नहीं मिला कमानगर औराद ग्रामीण मतलब बीदर।